ಹೆಲ್ತ್ ಬಗ್ಗೆ ನೋಡ್ರಿ, ಎಲ್ಲೇನೋ ಒಂದು ಪ್ರೋಗ್ರಾಮ್ ಬಂದ್ರೂ ನಾನು ನೋಡ್ತಿರ್ತೀನಿ ರೀ. ಟಿವಿಯಲ್ಲಾಯಿತು, ಯೂಟ್ಯೂಬಲ್ಲಾಯಿತು. ಅದೇ ಐದು ವೈಟು ಅವಾಯ್ಡ್ ಮಾಡಿರಿ ಅಂತ ಹೇಳ್ತಾರೆ. ಅದೇ ಯಾವುದಂದರೆ ಉಪ್ಪು ರೀ ಫಸ್ಟ್, ಸಕ್ರೆ, ಆಮೇಲೆ ಇದು ರೀ ಮೈದಾ, ಆಮೇಲೆ ವೈಟ್ ಇದು ರೀ ಅಕ್ಕಿ, ಆಮೇಲೆ ಇದು ಹಾಲುನು ಅಂತ ನೋಡ್ರಿ. ಅದು ಎಲ್ಲ ಅವಾಯ್ಡ್ ಮಾಡೋಕೆ ನಮ್ಮ ಕೈಲಿ ಆಗಂಗಿಲ್ಲ. ಆದ್ರೆ ಸ್ವಲ್ಪ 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 ಮಾಡ್ಬೇಕು ನೋಡ್ರಿ. ಈ ಮೈದಾ ಬಳಸಲಿ ಸ್ವಲ್ಪ ಜಾಸ್ತಿ ಗೋಧಿ ಹಿಟ್ಟು ಬಳಸ್ಬೇಕ್ರಿ ನಾವು. ಆಮೇಲೆ ಇದು ಉಪ್ಪು ನೋಡ್ರಿ, ಪಿಂಕ್ ಸಾಲ್ಟ್ ಸಿಗ್ತದಲ್ಲ, ರಾಕ್ ಸಾಲ್ಟ್ ಅಂತಾರ, ಅದನ್ನು ಭಾಳ ಚಲೋ ಅಂತ ನೋಡ್ರಿ. ಆಮೇಲೆ ಸ್ವಲ್ಪ ಕೆಂಪು ಅಕ್ಕಿ ಅದು ಒಂದು ಬಳಸ್ಬೋದು ರೀ ನಾವು. ಇನ್ನು ಹಾಲಂದರೆ ಚಹಾ ಕುಡಿಯೋದೇ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು ನೋಡ್ರಿ ಅಷ್ಟೇ, ಮತ್ತು ಇನ್ನೇನಿಲ್ಲ. ಬೇರೆ ಹಾಲಿನ ಐಟಮು ನಾವೇನು ಜಾಸ್ತಿ ತಿನ್ನಂಗಿಲ್ಲ. ನಾನು ಜಾಸ್ತಿ ಮಾಡಿಲ್ಲ ರೀ, ಮಾಡಕತ್ತೀನಿ ಇವಾಗ ಇವಾಗ ಸ್ವಲ್ಪ. ಹೆಲ್ತ್ ಬಗ್ಗೆ ಎಲ್ಲ ನೋಡಕತ್ತೀವಲ್ರಿ ಇವಾಗ, ಯೂಟ್ಯೂಬಿಂದ ಭಾಳ ಯೂಸ್ ಐತೆ ನಮ್ಗೆ. ಹಂಗಾಗಿ ಸ್ವಲ್ಪ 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 ಅವಾಯ್ಡ್ ಮಾಡಕತ್ತೀನಿ ನೋಡ್ರಿ ಆದಷ್ಟು. ಇನ್ನೇನಂದ್ರೆ ಅಕ್ಕಿ ಅನ್ನ ಅಂಕರ್ ನಾವು ಭಾಳ ಕಡಿಮೆ ಬಿಡ್ರಿ, ಜಾಸ್ತಿ ಅನ್ನ ಮಾಡಲ್ಲ. ರೊಟ್ಟಿ ಚಪಾತಿ ಜಾಸ್ತಿ ನಾವು. ಆಮೇಲೆ ಬೇಕ್ರಿ ಐಟಮು ತರೋದನ್ನು ಭಾಳ ಕಡಿಮೆ ಅಂದ್ರೆ ಭಾಳ ಕಡಿಮೆ ರೀ ನಾವು. ಇವತ್ತು ನೋಡ್ರಿ ಅಮಾವಾಸ್ಯೆ ಸ್ಪೆಷಲ್ ಏನು ನಾಷ್ಟ ಮಾಡೀನಂದರೆ ಖಾರ ಬಾತ್ ಮತ್ತು ಕೇಸರಿ ಬಾತ್, ದರ್ಶನಿ ಹೋಟ್ಲ್ ಸ್ಟೈಲ್ ಮಾಡಿ ನೋಡ್ರಿ. ಇವತ್ತು ನೋಡ್ರಿ ಮಣ್ಣೆತ್ತಿನ ಅಮಾವಾಸ್ಯೆ, ರಂಗೋಲಿ ಹಾಕೋದನ್ನು ಎಲ್ಲ ಮುಗೀತು ನೋಡ್ರಿ. ಆಮೇಲೆ ಟೀನೂ ಆಯಿತು. ಮಕ್ಕಳು ಎತ್ತು ತರಕ್ಕೆ ಹೋಗ್ಯಾರ ನೋಡ್ರಿ, ಬರ್ತಾರ ನೋಡ್ರಿ ಈಗ. ನಮ್ಮ ನಾಸ್ತೆ ನೋಡ್ರಿ ಇವಾಗ ಹೆಂಗೆ ಓಡಿ ಹೋಗ್ತಾಳವ್ರು ನೋಡಿ. ರಂಗೋಲಿ ಎಲ್ಲ ಅಳ್ಕಿಸ್ತಾಳೆ ನೋಡ್ರಿ ಡೈಲಿ, ಸಾಕಾಗ್ಬಿಟ್ಟದ ನನ್ಗೆ.
ಸೀದಾ
ಸೀದಾ ತೋರ್ಸ್ಬೇಕಾ?
ಉಲ್ಟಾ ತೋರ್ಸಿದ್ರೆ
ಗಾದ್ಲಿ ತಂದಿರಿಲ್ಲ, ಎಲ್ಲೈತೆ ತೋರ್ಸು. ಮೊನ್ನೆ ಬರ್ರೇ, ಬಲಗಾಲ ಇಟ್ಟು ಬರ್ರಿ. Right leg, right leg. ಹಾಂ, ವೆರಿ ಗುಡ್. ನಡೀರಿ ನಡೀರಿ, ಟೈಮ್ ಆಯಿತು. ಹಾಂ, ಒಂದು ಪ್ಲೇಟಾಗಿ ಇಡ್ಬೇಕು. ಒಂದು ಪ್ಲೇಟ್ ಕೊಡು. ತೈ, ಏ ಕೆಳಗಿಡ್ಬಾರ್ದು, ತಡಿ, ಪ್ಲೇಟಾಗಿಡು, ಪ್ಲೇಟಾಗಿಡಪ್ಪ. ಇಡಂಗಿಲ್ಲ ನೋಡಿ. ನಿಧಾನ ನಿಧಾನ ನಿಧಾನ, ಟೂನೇ ಇರೋದು ಮತ್ತೆ. ದೇವಣ್ಣ ನಮ್ಮ ದೇವಣ್ಣ, ಮೆಲ್ಲಕ ಮೆಲ್ಲಕ ಮೆಲ್ಲಕ. ಹಾಂ, ಟೇಬಲ್ ಮೇಲೆ ಇಟ್ಬಿಡು, ಆಮೇಲೆ ಪೂಜೆ ಮಾಡೋ ಮುಂದೆ. ಎಷ್ಟು ದೇವ? 50. ಕಾಸ್ಟ್ಲಿ ಆಗ್ಯಾವಲ್ಲ.
ಆ ಕಡೆ ನೋಡ್ರಿ, ಅವ್ರ ದೊಡ್ಡಪ್ಪ ಪೂಜೆ ಮಾಡಕತ್ತಾರ. ನಾನಿಲ್ಲೇ ಟಿಫಿನ್ ರೆಡಿ ಮಾಡಕತ್ತೀನಿ ನೋಡ್ರಿ. ಆಯಿತು ನೋಡ್ರಿ, ಉಪ್ಪಿಟ್ಟೆಲ್ಲ ರೆಡಿ ಆಯಿತು. ಬೆಂಗಳೂರು ಸೈಡು ಏನಂತಾರೆ ಇದಕ್ಕೆ? ಖಾರ ಬಾತ್ ಅಂತಾರೆ, ನಾವು ಉಪ್ಪಿಟ್ಟು ಅಂತೀವಿ. ಅದೇ ಒಣ ಖಾರ ಹಾಕಿ ಮಾಡ್ತಾರೆ ರೀ, ಮತ್ತು ಮೇಲೆ ತುಪ್ಪದಲ್ಲಿ ಗೋಡಂಬಿ ಕರ್ದನು ಹಾಕಿ ನೋಡ್ರಿ. ಹಿಂಗಾಗಿ ಖಾರ ಬಾತ್ ಅಂತಾರೆ. ಉಪ್ಪಿಟ್ಟು ಅಂದರೆ ನಾವು ಹಸಿಮೆಣಸಿನ್ಕಾಯಿ ಹಾಕಿ ಮಾಡ್ತೀವಿ. ಪೂಜೆ ಎಲ್ಲ ಮುಗೀತು ನೋಡ್ರಿ. ಮಣ್ಣೆತ್ತಿನ ಪೂಜೆ ಎಲ್ಲ ಆಯಿತು, ನೈವೇದ್ಯನೂ ಆಯಿತು, ಕಾಯಿನೂ ಹೊಡೆದಾರ. ಎಲ್ಲ ಚೆನ್ನಾಗಿ ಆಗ್ಯದ ನೋಡ್ರಿ ಪೂಜೆ ಎಲ್ಲ. ನಮ್ಮ ಗಿಡದ್ವೇ ನೋಡ್ರಿ ಮಲ್ಗೆ ಹೂವು. ಚೆನ್ನಾಗಾಗ್ಯದ ನೋಡ್ರಿ ಪೂಜೆ ಎಲ್ಲ. ಈ ಕಡೆ ಟಿಫಿನ್ನು ಎಲ್ಲ ರೆಡಿ ಆಯಿತು ನೋಡ್ರಿ. ಭಾಳ ಚೆನ್ನಾಗಾಗಿತ್ತು ನೋಡ್ರಿ. ದಿನ ಹಸಿ ಖಾರ ಹಾಕಿ ಮಾಡ್ತೀವಿ ಉಪ್ಪಿಟ್ಟು ಯಾವಾಗಲಾದ್ರೂ. ತಿಂದು ತಿಂದು ಬೇಜಾರಾದರೆ ಈ ಥರ ಒಣ ಖಾರ ಹಾಕಿ ಮಾಡಿರಿ, ಸೂಪರ್ ಇರ್ತದೆ ನೋಡ್ರಿ. ಆಮೇಲೆ ಕೊಬ್ಬರಿ ಇತ್ತಲ್ಲ, ಕಾಯಿ ಚಟ್ನಿನೂ ಮಾಡಿದ್ದೆ. ಸೂಪರ್, ಸೇಮ್ ಹೋಟೆಲ್ ಟೇಸ್ಟೇ ಆಗಿತ್ತು ನೋಡ್ರಿ, ಮಸ್ತಾಗಿತ್ತು. ಸಿರಾನೂ ಚೆನ್ನಾಗಾಗಿತ್ತು. ಒಂದ್ಸಲ ಟ್ರೈ ಮಾಡಿರಿ ನೀವು. ಜನರಲ್ಲಿ ನೋಡ್ರಿ, ಎಲ್ಲ ಹೆಣ್ಮಕ್ಳಿಗೂ ಒಂದು ಮತ್ತೆ ಚಿಂತೆ, ನಾಷ್ಟ ಆಯ್ತಪ್ಪ, ನಾಷ್ಟ ಆದಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ಏನು ಮಾಡಬೇಕು ಅಂತಂದು. ನಾನಿವತ್ತು ನೋಡ್ರಿ ಮಧ್ಯಾಹ್ನ ಗೋಧಿ ಹಿಟ್ಟಿನ ಪೂರಿ ಮಾಡಕತ್ತೀನಿ. ನನಗೂ ಕೇಳ್ತಿರ್ತಾರ, ಗೋಧಿ ಹಿಟ್ಟಿನ ಪೂರಿ ಮಾಡ್ತಿರಲ್ಲ ನೀವು, ಉಬ್ಬಿ ಬರ್ತಾವ, ಆಮೇಲೆ ಸ್ಮೂತ್ ಆಗ್ತಾವ ಅಂತ ಕೇಳ್ತಿರ್ತಾರ. ಯಾಕೆ ಉಬ್ಬಲ್ಲ ರೀ, ಫಸ್ಟ್ ಕ್ಲಾಸ್ ಆಗ್ತದ ನೋಡ್ರಿ. ಆದಷ್ಟು ಮೈದಾ ಹಿಟ್ಟು ಅವಾಯ್ಡ್ ಮಾಡಿರಿ, ಮೈದಾ ಚಲೋ ಅಲ್ಲ ಅಂತ. ಮೈದಾ ಅಲ್ಲ, 5 ವೈಟ್ಸ್ ನಾವು ಅವಾಯ್ಡ್ ಮಾಡ್ಬೇಕಂತ ನೋಡ್ರಿ. ಅದೇ ಮೈದಾ, ಸಕ್ಕರೆ ಮತ್ತು ವೈಟ್ ಉಪ್ಪು, ಆಮೇಲೆ ಅಕ್ಕಿ ಮತ್ತು ಮಿಲ್ಕ್ ನೋಡ್ರಿ. ಇಷ್ಟು ನಾವು ಅವಾಯ್ಡ್ ಮಾಡಿದರೆ ಹೆಲ್ತು ಭಾಳ ಚೆನ್ನಾಗಿರ್ತದಂತಾರ. ಎಲ್ಲ ನಮ್ಮ ಕೈಲೇ ಮಾಡೋಕ್ಕಾಗಲ್ಲ, ಆದರೆ ಒಂದೊಂದೊಂದೊಂದು ಕಡಿಮೆ ಮಾಡ್ಕೊತ ಹೋಗ್ಬೇಕು ನೋಡ್ರಿ. ಪೂರ ಮೈದಾ ಹಿಟ್ಟು ಬಿಡೋಕೆ ಆಗಂಗಿಲ್ಲ ಅನ್ನೋರು ಒಂದೊಂದೊಂದೊಂದು ಐಟಮಲ್ಲಿ ನಾವು ಕಡಿಮೆ ಮಾಡ್ಕೊತ ಹೋಗ್ಬೇಕು ನೋಡ್ರಿ. ಆಮೇಲೆ ಇನ್ನೊಂದು ಸತ ಹೇಳ್ತೀನಿ ರೀ ನಾನು, ಕರ್ದಿದ್ದ ಎಣ್ಣೆ ಕರಿಬಾರ್ದು ಕರಿಬಾರ್ದು ಅಂತಂದು ಬೇಜಾರು ಮಾಡ್ಕೋಬೇಡ್ರಿ. ನೀವು ಕರೆ ಮುಂದೆನೇ ಸ್ವಲ್ಪ ಎಣ್ಣೆ ಹಾಕ್ರಿ, ಎಣ್ಣೆ ಉಳಿಯೋಕ್ಕೆ ಚಾನ್ಸೇ ಇಲ್ಲ ನೋಡ್ರಿ. ಈಗ ನೋಡ್ರಿ, ನನಗೆ ಎಷ್ಟು ಪೂರಿಗೆ ಬೇಕು ಅಷ್ಟೇ ಹಾಕೀನಿ ನಾನು. ಇನ್ನೂ ಜಾಸ್ತಿ ಎಣ್ಣೆ ಹಾಕಿದರೆ ಇನ್ನೂ ಉಬ್ಬುತ್ತಿತ್ತೋ ಏನೋ ಗೊತ್ತಿಲ್ಲ ನನಗೆ. ಸಾಕು ನನಗೆ ಇಷ್ಟು ನೋಡ್ರಿ. ಈಗ ಎಷ್ಟು ಚೆನ್ನಾಗಿ ಉಬ್ಬ್ಯಾವ ನೋಡ್ರಿ. ಈಗ ಅದೇ ಎಣ್ಣೆ ಐತೆ ನೋಡ್ರಿ, ಅದೇ ಎಣ್ಣೆಯಲ್ಲೇ ನಾನು ಚಿತ್ರಾನ್ನ ಮಾಡಕತ್ತೀನಿ ನೋಡ್ರಿ. ಉಳಿಯೋದೇ ಇಲ್ಲ ರೀ. ನಾ ಹೇಳ್ತೀನಲ್ಲ, ಫಸ್ಟ್ ಕರಿ ಐಟಮ್ ಏನಿರ್ತದಲ್ಲ ಅದನ್ನು ಫಸ್ಟ್ ಕರೆದು ಬಿಡ್ರಿ ನೀವು. ನೆಕ್ಸ್ಟ್ ಅದೇ ಎಣ್ಣೆಗೇನೆ ಮತ್ತೆ ಏನು ನೀವು ಮಾಡೋದಿರ್ತದಲ್ಲ ಆ ಐಟಮು ಮಾಡಿರಿ. ಎಣ್ಣೆ ಉಳಿಯಂಗಿಲ್ಲ, ಹೆಲ್ತೂ ಚಲೋ ಇರ್ತದ ನೋಡ್ರಿ.
ಆಮೇಲೆ ನೋಡ್ರಿ, ಗೋಧಿ ಹಿಟ್ಟಿಗೆ ಕಲರ್ ಬರಲಿ ಸಕ್ಕರೆ ಹಾಕ್ರಿ ಅಂತ ಹೇಳ್ತಾರೆ. ಅದು ಎಲ್ಲ ಸುಳ್ಳು ನೋಡ್ರಿ. ಏನು ಸಕ್ಕರೆ ಹಾಕ್ಬೇಡ್ರಿ ನೀವು. ಬೇಕಿದ್ದರೆ ನಿಮಗೆ ಡೌಟ್ ಇತ್ತಂದರೆ ಸ್ವಲ್ಪ ಸಕ್ಕರೆ ಹಾಕಿ ಹಿಟ್ಟು ನಾದಿ ಇಟ್ಟು ನೋಡ್ರಿ. ಸಕ್ಕರೆ ಹಾಕ್ಲಾರ್ದನೂ ಸ್ವಲ್ಪ ಹಿಟ್ಟು ನಾದಿ ಇಡ್ರಿ ನೀವು, ಟೆಸ್ಟ್ ಮಾಡಿ ನೋಡ್ರಿ. ಸಕ್ಕರೆ ಹಾಕಿದ ಕಲರ್ ಬಂದಿರ್ತದ ಏನು ಸಕ್ಕರೆ ಹಾಕ್ಲಾರ್ದ ಕಲರ್ ಬರ್ತದ ನಿಮಗೆ ಗೊತ್ತಾಗುತ್ತಲ್ಲ. ಈಗ ನೋಡ್ರಿ, ನಾನು ಸಕ್ಕರೆ ಹಾಕಿನ ಹಾಕಿಲ್ಲ, ಕಲರ್ ಬಂದದಲ್ಲ ರೀ. ಏನಾಗ್ಯದ ಹೇಳ್ರಿ, ಕಲರ್ ಬಂದಿಲ್ಲ ಇದಕ್ಕೆ. ಆಮೇಲೆ ನೋಡ್ರಿ, ಒಂಚೂರೂ ಎಣ್ಣೆ ಹಿಡ್ದಿಲ್ಲ. ನೀವೇ ನೋಡ್ರಿ ಇಲ್ಲಿ ಎಷ್ಟು ಉಬ್ಬಿ ಬಂದವ. ನಾನು ಮತ್ತೆ ಮಾಡಿ ಭಾಳ ತಾಯ್ತು ರೀ. ನೋಡ್ರಿ, ಈಗ ಊಟ ಮಾಡೋ ಮುಂದೆ ಪ್ಲೇಟಿಗೆ ಹಾಕಿದ್ದು ತೋರ್ಸಕತ್ತೀನಿ, ಏನು ವ್ಯತ್ಯಾಸ ಇಲ್ಲ ನೋಡ್ರಿ. ಆದಷ್ಟು ಸಕ್ಕರೆ ಎಷ್ಟು ಕಡಿಮೆ ಆಗುತ್ತಲ್ಲ ಅಷ್ಟು ಕಡಿಮೆ ಯೂಸ್ ಮಾಡಿರಿ ನೀವು, ಪ್ಲೀಸ್ ಹೇಳ್ತೀನಿ ನೋಡ್ರಿ. ಚೆನ್ನಾಗಿದ್ದಾವ ನೋಡಿ ಹಣ್ಣು, ಸ್ವೀಟ್ ಇದಾವ. ದೇವಾ, ಕೇವ್ಸ್ ನೋಡು, ಮಸ್ತ್ ಐತೆ ಈಗ ಮುಂದೆ ಬರೋದು. ನೀರ್ಲಣ್ಣು ತಿನ್ನಕತ್ತಾರ ದೇವಾ. ಹುಂಚಿಕಾಯಿ ಹರಿ, ನೆಕ್ಸ್ಟ್ ನೋಡು ನೀವು. ಹಾಂ, ಭಾರಿ ಐತೆ ಹರಿ, ನೀವು ಒಂದ್ಸಲ ಬರ್ಬೇಕರಿ ಇಲ್ಲೇ.
ಸ್ನ್ಯಾಕ್ಸ್ ತಂದಿದ್ವಿ, ಸ್ನ್ಯಾಕ್ಸ್ ಎಲ್ಲ ತಿಂದು ನೆಕ್ಸ್ಟ್ ಮತ್ತೆ ಊಟ ಮಾಡಿದ್ರೆ ಮತ್ತೆ ನಡೆಯೋಕ್ಕಾಗಲ್ಲ ಅಂತ
ನಮ್ಮದೇ ಬ್ಲಾಗ್ ನೋಡಕತ್ತೀವಿ ನೋಡ್ರಿ ಟಿವಿಯಲ್ಲಿ ಹಾಕ್ಕೊಂಡು.
ಮಾಡಿ ಮಕ್ಕಳಿಗೆಲ್ಲ ಫುಲ್ ಹಸುವಾಗಿಬಿಟ್ಟದ.
ಮಾಡಿವಿ. ನೋಡ್ರಿ, ನೀರು ಕೊಡುತ್ತೀವಿ, ಮತ್ತೆ ಹೋಯ್ತು. ಹೋಯ್ತು ಹೋಯ್ತು, ಮಾಡಿವಿ.
ಇಲ್ಲಿ ನೋಡ್ರಿ, ಹೂವು ಹರಿತಾ ಇದ್ದೀನಿ. ಫುಲ್ಲು ಮಳೆ ಬರಕತ್ತಿತ್ರಿ, ಹಿಂಗಾಗಿ ಪಕ್ಕದ ಮನೆ ಹುಡುಗಿನ ಕರೆದೆ ನೋಡ್ರಿ.
ಇಲ್ಲ, ಮಳೆ ಬರಕತ್ತಿತ್ತಲ್ಲ, ಮತ್ತೆ ಅರ್ಧ ಆಗ್ಬಿಡ್ತಾವ ಹೂವು. ಬಾ, ಹೋಗ ಆ ಕಡೆ ಹೋಗ.
ಮಗ್ಗರಿ ಬೇಕು.
ಮಗ್ಗಿ ಅಷ್ಟೇ, ಇಂಥವಾಗ ಇಲ್ಲಿದ್ದಾವ ನೋಡು. ಹಾಂ, ದೊಡ್ಡ ದೊಡ್ಡ ಅಂಥವು ಅಷ್ಟೇ ರೀ. ಸುಮ್ಮನೆ ಮತ್ತೆ ಬಿಟ್ಟರೆ ಮತ್ತೆ ವೇಸ್ಟ್ ಆಗ್ತಾವೆ, ಏನು ಮಾಡ್ಬೇಕು? ನಾನು ಒಬ್ಬೇ ಕರಿಬೇಕಂದ್ರೆ ಲೇಟ್ ಆಗ್ತದೆ, ಜಗ್ಗಿ ಆಗ್ತಾವಲ್ಲ ಇವಾಗ. ಗೊತ್ತಾಗ್ತಾವಿಲ್ಲ ಈಗ. ಹಾಂ, ಅಲ್ಲಿಡಿ, ಇಲ್ಲಿ ಇಟ್ಟಂಗೆ ಇದಾವಲ್ಲ ಇಲ್ಲಿ. ತಡಿ, ಕೊಡ್ತೇನೆ. ಹಾಂ ಹಾಂ, ಕೊಡಿಸು. ಇಲ್ಲ, ಈ ತುದಿ ತುದಿ ಅಷ್ಟೇ ಅರಿ ನೀನು. ಹಾಂ, ಒಳಗಿನ ಮೇಲಿವೆಲ್ಲ ನಾ ಹರಿತೀನಿ, ಕೊಲ್ಲಿ ಮುರಿದೋಗ್ತಾವವು.
ಹೂವೆಲ್ಲ ಹರ್ಕೊಂಡು ಬಂದೆ ನೋಡ್ರಿ. ಆ ಹುಡುಗಿ ಬಂದ್ಲಲ್ಲ, ಜಲ್ದಿ ಆಯಿತು ನೋಡ್ರಿ ಇವತ್ತು, ಇಲ್ಲಾಂದ್ರೆ ಇನ್ನೂ ಲೇಟ್ ಆಗ್ತಿತ್ತು. ನಮ್ಮ ನಾಸ್ತೆ ನೋಡ್ರಿ ಫುಲ್ಲು ನಿದ್ದೆ ಮಾಡಕತ್ತಾಳ. ಮಾತಾಡ್ಸಿದ್ರು ಒಳ್ಳೆ ನೋಡವಳ್ಳು, ಫುಲ್ಲು ನಿದ್ದೆ ಬಂದದ ನೋಡ್ರಿ ಆಕೆಗೆ. ಇಷ್ಟ ಆಯ್ತು ನೋಡ್ರಿ ಇವತ್ತು.
ನೋಡ್ರಿ ಮಂಡಾಳ ಒಗ್ಗರಣೆ. ಮಳೆ ಬರಕತ್ತದಲ್ಲ, ಅದಕ್ಕೆ ಬಿಸಿ ಬಿಸಿ ಮಂಡಾಳ ಒಗ್ಗರಣೆ. ಪಾರಿ 9 ಆಯ್ತಾ ಏನಾಯ್ತಾ ನೋಡ್ರಿ ಟೈಮು. ದೊಡ್ಡಪ್ಪ ಬರ್ತಾನೆ ಈಗ. ದೊಡ್ಡಪ್ಪ ಬರೋಣ ಕಲಸಿ ಬಿಡ್ತೀನಿ, ಆಫ್ ಮಾಡ್ತೀನಿ. ಸರಿ, ಮುಚ್ಬೇಕಾಗ್ತದೆ.
ಮಳೆ ಬರಕತ್ತದ ನೋಡ್ರಿ, ಬಿಸಿ ಬಿಸಿ ಮಂಡಾಳ ಒಗ್ಗರಣೆ ಭಾರಿ ಟೇಸ್ಟ್ ಆಗಿತ್ತು ನೋಡ್ರಿ ಮಂಡಾಳ ಒಗ್ಗರಣೆ. ಮಳೆ ಇದ್ದರೆ ಹಿಂಗೆ ನೋಡ್ರಿ, ನಾವು ಅನ್ನ ಅದು ಊಟ ಮಾಡೋಕೆ ಬೇಜಾರಾಗ್ಬಿಡ್ತದ. ಒಂದೊಂದು ಸತಿ ಚಪಾತಿ ಮಾಡೋಕ್ಕೂ ಬೇಜಾರಾಗ್ತದಲ್ಲ. ರಾತ್ರಿ ಹಿಂಗೆ ಟಿಫಿನ್ ಏನಾದರೂ ಮಾಡಿಬಿಡ್ತೀನಿ ನೋಡ್ರಿ. ಸಾರು ಮಾಡಿಲ್ಲ ಅಂದರೆ ಒಂದೊಂದು ಸತಿ ಟಿಫಿನೇ ಜಾಸ್ತಿ ಮಾಡ್ತೀನಿ ರೀ ನಾನು. ನಾನು ಬೆಳಗ್ಗೆ ನಾಷ್ಟ ಮಾಡೋದು ಕಡಿಮೆ ರೀ, ರೊಟ್ಟಿ ಅಲ್ಲ ನಮ್ಮ ಮನೇಲಿ ಡೈಲಿ. ಹೀಗಾಗಿ ನೈಟ್ ಯಾವಾಗಲಾದ್ರೂ ಟಿಫಿನ್ ಮಾಡ್ತೀನಿ ನೋಡ್ರಿ ಹಿಂಗೆ. ಆಮೇಲೆ ನಾಳೆ ನೀರು ದೋಸೆ ಮಾಡಕತ್ತೀನಿ ರೀ. ನೀರು ದೋಸೆ ಮಾಡ್ಬೇಕಂತ ಒಂದು ಗ್ಲಾಸ್ ಅಕ್ಕಿ ನೆನೆ ಹಾಕಿ ನೋಡ್ರಿ. ಕೊಬ್ಬರಿ ಇದ್ದವಲ್ಲ, ಅದ್ರ ಸಲುವಾಗಿ ನೀರು ದೋಸೆ ಮಾಡ್ಲಾರ್ದನು ಭಾಳ ದಿನ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ ಪ್ಲೀಸ್. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thanks.